ಇನ್ನು ಹೈಕಮಾಂಡ್ ಮಟ್ಟದಲ್ಲೇ dk shivakumar ಅವರು ಅಧಿಕಾರವನ್ನ ಗದ್ದುಗೆ ಏರೋದಕ್ಕೆ ಸಾಕಷ್ಟು ಕಸರತ್ತು ಮಾಡ್ತಿದ್ದಾರೆ. ಇನ್ನು ಬಣಗಳ ರಾಜಕೀಯ ಕೂಡ ಕಾಂಗ್ರೆಸ್ನಲ್ಲಿ ಆಗ್ತಾನೆ ಇದೆ. ಇವೆಲ್ಲದರ ನಡುವೆ ಈಗ ಮಹತ್ವವನ್ನ ಪಡ್ಕೊಂಡಿರೋದು ಸಚಿವರ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ವರಿಷ್ಠರು ಬ್ರೇಕ್ ಹಾಕಿದ್ರು ಕೂಡ ಸತೀಶ್ ಜಾರಕಿಹೊಳಿ ಸಭೆಯನ್ನು ನಡೆಸಿದ್ದಾರೆ. ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಸತೀಶ್ ಜಾರಕಿಹೊಳಿ ಎಸ್ಟಿ ಸಮುದಾಯದ ಶಾಸಕರ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಅಧಿವೇಶನದ ಹೊತ್ತಿನಲ್ಲೇ ಕೆಪಿಸಿಸಿ ಹುದ್ದೆ ಮೇಲೆ ಕಣ್ಣಿಟ್ಟು ಶಾಸಕರ ಮನವೊಲಿಕೆಗೆ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಕಂಪ್ಲಿ ಶಾಸಕ ಜೆಎನ್ ಗಣೇಶ್, ರಘುಮೂರ್ತಿ, ಹಂಪಯ್ಯ ನಾಯಕ, ಬಸನಗೌಡ ತುರುವಿನಹಾಳ, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಇನ್ನು ಸಿರಗುಪ್ಪ ಶಾಸಕ ಬಿಎಂ ನಾಗರಾಜ್ ಸೇರಿದಂತೆ 8 ಶಾಸಕರು ಸಭೆಯಲ್ಲಿ ಹಾಜರಾಗಿದ್ದರು. ಇನ್ನು ಕುತೂಹಲದ ವಿಚಾರ ಅಂದ್ರೆ ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದ ಎಸ್ಟಿ ಸಮುದಾಯದ ಈ ಶಾಸಕರ ಸಭೆಯಲ್ಲಿ ವಾಲ್ಮೀಕಿ ಪೀಠದ ಪ್ರಸನ್ನಾನಂದ ಪುರಿ ಶ್ರೀಗಳು ಸಹ ಇದ್ದಿದ್ದು ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸಮುದಾಯವಾರು ಹುದ್ದೆ ಹಂಚಿಕೆ ಪ್ರಸ್ತಾಪ ಬಂದ್ರೆ ಶಕ್ತಿ ಪ್ರದರ್ಶನಕ್ಕೆ ಲೆಕ್ಕಾಚಾರ ಹಾಕಲಾಗಿದೆ. ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇದೆ ಎಸ್ಟಿ ಸಮುದಾಯ ಶಾಸಕರ ಈ ಒಂದು ಮೀಟಿಂಗ್. ಈಗಾಗಲೇ ಬಹಿರಂಗ ಹೇಳಿಕೆ ಗೊತ್ತು, ಮೀಟಿಂಗು ಕೂಡ ಬ್ರೇಕ್ ಹಾಕಿದ್ರು. ಅದರ ಜೊತೆಯಲ್ಲೂ ಕೂಡ ಈ ಸತೀಶ್ ಜಾರಕಿಹೊಳಿಯವರ ನೇತೃತ್ವದಲ್ಲಿ ಸಮುದಾಯದ ಎಸ್ಟಿ ಸಮುದಾಯದ 8 ಶಾಸಕರು ದಿಢೀರಂತ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಮೀಟಿಂಗ್ ಆಗಿದೆ.
ಅಖಿಲೇಶ್, ನಾವು ಕೂಡ ಗಮನಿಸ್ಕೊಳ್ತಾ ಬರ್ತಾ ಇದ್ದೀವಿ. ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರು ಒಂದು ಸಭೆಯನ್ನ ಕೂಡ ನಡೆಸಿದ್ರು, ಮಾತುಕತೆಯನ್ನ ಕೂಡ ಆಡಿದ್ರು, ನಾಯಕರನ್ನ ಒಟ್ಟುಗೂಡಿಸಿ ಡಿನ್ನರ್ ಪಾಲಿಟಿಕ್ಸ್ ಕೂಡ ಮಾಡಿದ್ರು. ಯಾವಾಗ? ಜನವರಿ ತಿಂಗಳಿನಲ್ಲಿ. ಅದು ಕೂಡ dcm dk shivakumar ಅವರು ಇರಲಿಲ್ಲ, ವಿದೇಶದಲ್ಲಿದ್ರು. ಸೊ ಆ ಸಂದರ್ಭದಲ್ಲಿ ಡಿನ್ನರ್ ಮೀಟಿಂಗ್ ಕೂಡ ಆಗಿತ್ತು. ಅದಾದ ನಂತರ ಮತ್ತೆ dk shivakumar ಅವರು ವಾಪಸ್ ಬಂದು ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು. ಆಗಾಗ್ಲೇ ಮತ್ತೊಂದು ಸಭೆಯನ್ನ ನಡೆಸಬೇಕು ಅಂದ್ರೆ ಪರಮೇಶ್ವರ್ ಅವರು ಕೂಡ ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ರು.
ಹೌದು,
ಸೊ ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸೋದಕ್ಕೂ ಕೂಡ ತಯಾರಿಯನ್ನ ಕೂಡ ನಡೆಸ್ಕೊಳ್ಳಲಾಗಿತ್ತು. ಅದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನ dk shivakumar ಅವರು ಮಾಡ್ಕೊಳ್ತಾ ಬಂದಿದ್ರು.
ಜೊತೆಯಲ್ಲಿ ದಲಿತ ಸಮಾವೇಶಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂತ ಇದ್ರು.
ಹೌದು,
ಅದರ ನಡುವೆ ಈಗ ಈ ಮೀಟಿಂಗ್ ಇದೆಯಲ್ಲ, ಇದು ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ. ಯಾಕಂತಂದ್ರೆ 8 ಶಾಸಕರು ಭಾಗಿಯಾಗಿದ್ದಾರೆ. ಅದರಲ್ಲಿ ಕೆಪಿಸಿಸಿ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ, ಬದಲಾವಣೆ ಆಗ್ಬೇಕಂತ ಗರಂ ಆಗಿ ಹೇಳಿಕೆಗಳನ್ನ ಕೂಡ ಕೊಡ್ತಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರ ಈ ಮೀಟಿಂಗ್ ಏನಿದೆಯಲ್ಲ
ಶೋಷಿತರ ಸಮಾವೇಶ ನಡೆಸೋದಕ್ಕೆ ಸಿದ್ಧತೆ ಕೂಡ ಆಗಿತ್ತು. ಅದಕ್ಕೆ ಹೈಕಮಾಂಡ್ ನಾಯಕರು ಕೂಡ ಒಪ್ಪಿಗೆಯನ್ನ ಕೂಡ ಕೊಟ್ಟಿದ್ರು.
ಆಗಿತ್ತು.
ಆದ್ರೆ ಯಾವಾಗ ನಡೆಯುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲವನ್ನ ಕೆರಳಿಸ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೀರೇಶ್, ಈಗಾಗಲೇ ಕೆಪಿಸಿಸಿ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಸಾಕಷ್ಟು ಕುರ್ಚಿ ಫೈಟ್ ನಡೀತಾ ಇದೆ. ಅದರ ನಡುವೆ ಎಸ್ಟಿ ಸಮುದಾಯದ ಶಾಸಕರ ಈ ಸಭೆ ಎಷ್ಟು ಮಹತ್ವವನ್ನ ಪಡ್ಕೊಂಡಿದೆ, ಇನ್ನು ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಯ್ತು ವೀರೇಶ್?
ಅಖಿಲೇಶ್, dk shivakumar ಅವರು ಸಿಎಂ ಆಗ್ಲಿಕ್ಕೆ ಒಂದ್ ಕಡೆ ಸಾಕಷ್ಟು ಹೈಕಮಾಂಡ್ ಮಟ್ಟದಲ್ಲಿ ಲಾಬಿಯನ್ನ ಮಾಡ್ತಾ ಇರುವಂತದ್ದು, ಇನ್ನೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಸಹ ಕೆಪಿಸಿಸಿ ಅಧ್ಯಕ್ಷರಾಗ್ಲಿಕ್ಕೆ ಎಲ್ಲ ರೀತಿಯಾದಂತಹ ಲಾಬಿಯನ್ನ ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲೇ ಕಳೆದ ತಿಂಗಳಷ್ಟೇ ಅವರು ಡಿನ್ನರ್ ಕೂಟವನ್ನು ಸಹ ಕರೆದಿದ್ರು. ಆ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ST ಸಮುದಾಯದ ಹಿರಿಯ ಸಚಿವ ಆಗಿರ್ತಕ್ಕಂಥ KN Rajanna ಮತ್ತು HC Mahadevappa ಅವರು ಸಹ ಭಾಗಿಯಾಗಿದ್ರು. ಅದಾದ ಬಳಿಕ dk shivakumar ಅವರು ದೆಹಲಿ ಮಟ್ಟದಲ್ಲಿ ಲಾಬಿಯನ್ನ ಮಾಡಿ ಯಾರೂ ಸಹ ಪ್ರತ್ಯೇಕ ಸಭೆಗಳನ್ನ ಮಾಡಬಾರದು ಅಂತ ಹೇಳಿ ಡಿನ್ನರ್ ಕೂಟಕ್ಕೆ ಬ್ರೇಕ್ ಅನ್ನು ಸಹ ಹಾಕಿದ ಹಿನ್ನೆಲೆಯಲ್ಲೇನೆ ಏನು ರಾಜ್ಯದಲ್ಲಿ ನಡಿಬೇಕಾದಂತಹ ದಲಿತ ಸಮುದಾಯದ ಸಮಾವೇಶಕ್ಕೆ ಬ್ರೇಕ್ ಬಿದ್ದಿತ್ತು. ಇದೀಗ ಮತ್ತೆ ಹೈಕಮಾಂಡ್ ಎಚ್ಚರಿಕೆಯ ಬೆನ್ನಲ್ಲೂ ಸಹ ಇದೀಗ ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ST ಸಮುದಾಯದ ಶಾಸಕರು 8ರಿಂದ 10ಕ್ಕೂ ಹೆಚ್ಚು ಶಾಸಕರುಗಳು ಸ್ವತಃ ಆ ಸಮುದಾಯದ ಸ್ವಾಮೀಜಿ ಏನಿದ್ದಾರೆ, ವಾಲ್ಮೀಕಿ ಪೀಠದ ಸ್ವಾಮೀಜಿ ಅವರ ನೇತೃತ್ವದಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಾಕಷ್ಟು ಚರ್ಚೆಯನ್ನು ಸಹ ಮಾಡಿದ್ದಾರೆ. ವಿಶೇಷವಾಗಿ ST ಸಮುದಾಯದ ಶಾಸಕರುಗಳ ಬೇಡಿಕೆ ಪ್ರಮುಖವಾಗಿರುವಂತದ್ದು. ಸಮುದಾಯಕ್ಕೆ ಏನೆಲ್ಲ ಅವಕಾಶಗಳು ಸಿಗಬೇಕಾಗಿತ್ತು ಆ ಅವಕಾಶಗಳು ಒಂದ್ ಕಡೆ ಸಿಗ್ತಾ ಇಲ್ಲ, ಇನ್ನೊಂದ್ ಕಡೆ ST ನಿಗಮದ ಹಣ ಏನಿದೆ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರ್ತಕ್ಕಂಥ ಅನುದಾನ ತುಂಬಾನೇ ಕಡಿಮೆ ಆಗ್ತಾ ಇದೆ. ಬಜೆಟ್ ಅಲ್ಲಿ ಅದನ್ನ ಹೆಚ್ಚಿನ ಮಟ್ಟದಲ್ಲಿ ಕೊಡಿಸಬೇಕು ಅನ್ನೋ ಒಂದು ಚರ್ಚೆಯೂ ಸಹ ಆಗಿರುವಂತದ್ದು. ಅದರ ಜೊತೆಗೆ ಈ ಹಿಂದೆ ST ಕೋಟಾದಲ್ಲೇ ಬಳ್ಳಾರಿ ಗ್ರಾಮೀಣ ಶಾಸಕ ಆಗಿದ್ದಂತ ನಾಗೇಂದ್ರ ಅವರು ಸಚಿವರಾಗಿದ್ದರು. ಅವರು ಏನು ಆ ಪರಿಶಿಷ್ಟ ಪಂಗಡದ ನಿಗಮದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರದ ವಿಚಾರವಾಗಿ ರಾಜೀನಾಮೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಅವರಿಗೆ ಕ್ಲೀನ್ ಚೀಟು ಸಹ ಸಿಕ್ಕಿತ್ತು. ಅವರ ಸಮುದಾಯಕ್ಕೆ ಏನು ಈ ಹಿಂದೆ ಪಡೆದಿರ್ತಕ್ಕಂಥ ರಾಜೀನಾಮೆಯನ್ನ ವಾಪಸ್ ಅದೇ ಸಮುದಾಯದ ಯಾರಿಗಾದ್ರೂ ಸಹ ಸಚಿವ ಸ್ಥಾನ ಕೊಡಬೇಕು, ಇಲ್ಲದಿದ್ರೆ ನಾಗೇಂದ್ರ ಅವರನ್ನ ಮರಳಿ ಸಂಪುಟಕ್ಕೆ ಸೇರಿಸ್ಪಡೆಕೊಳ್ಬೇಕು ಅನ್ನೋ ವಿಚಾರವೂ ಸಹ ನಿನ್ನೆ ಸಭೆಯಲ್ಲಿ ಚರ್ಚೆ ಆಗಿರುವಂತದ್ದು. ಮತ್ತೆ ಬೇರೆ ಬೇರೆ ಹೋರಾಟಗಳ ವಿಚಾರದಲ್ಲಿ ST ಸಮುದಾಯದ ಮೇಲೆ ಏನು ಪ್ರಕರಣಗಳು ದಾಖಲಾಗಿವೆ, ಆ ಪ್ರಕರಣಗಳನ್ನು ಸಹ ಹಿಂಪಡೆಯುವ ವಿಚಾರದಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕುವ ವಿಚಾರವಾಗಿ ನಿನ್ನೆ ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳಾಗಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ವೀರೇಶ್ ದಾನಿ ತಮ್ಮೆಲ್ಲ ಮಾಹಿತಿಗೆ.